ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಗೌರಿಶಂಕರ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಆ, ಇತ್ತ ಗ್ರೀಷ್ಮ ಮನೆಯವರೆಲ್ಲರೂ ಕೂಡ ಮೀರಾ, ಶ್ರೀನಿವಾಸ ಮೂರ್ತಿಯವರು, ಅಜ್ಜಿ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಾಡ್ಬೇಕಾದ್ರೆ ಗ್ರೀಷ್ಮ ಎಜುಕೇಶನ್ ಬಗ್ಗೆನೇ ಚರ್ಚೆ ಆಗುತ್ತೆ. ಚೆನ್ನಾಗಿ ಓದ್ಬೇಕು ಹಾಗೆ ಹೀಗೆ ಅಂತೇಳಿ ಅದನ್ನು ಕೂಡ ಧ್ವನಿ ಕೂಡಿಸ್ತಾನೆ. ಗುಡಿಸ್ತಿದ್ ಧ್ವನಿ ಗುಡಿಸ್ತಿದ್ದಾಗೇನೆ ಗ್ರೀಷ್ಮ ಸಿಟ್ಟಿಗೆ ಹೇಳ್ತಾಳೆ, ಅಲ್ಲ ಓದಿ ಏನ್ ಕಟ್ಟೆ ಹಾಕ್ಬೇಕು ಅಂತ, ಆ ಹೆಣ್ಣು ಎಷ್ಟು ಓದಿದ್ರು ಮನೆಯೊಳಗೆ ಮಾಡಕ್ ತಪ್ತದ ಅಂತ ಅಂತಾಳೆ. ಹಂಗಂದಾಗ ಅದಕ್ಕೆ ಗ್ರೀಷ್ಮಿಗ್ ಸಿಟ್ಟು ಬಂದ್ಬಿಡ್ತದೆ. ಸ್ವಲ್ಪನೂ ನಿನಗೆ ಸಂಸ್ಕಾರ ಇಲ್ಲ, ನಿನಗೆ ಹೇಗ್ ಮಾತಾಡ್ಬೇಕು ಅನ್ನೋದು. ಹೌದಮ್ಮಿ, ನನಗೆ ಸಂಸ್ಕಾರ ಇಲ್ಲ, ಆ ನಿಮ್ಮಪ್ಪ ಮಾತ್ರ ಸಂಸ್ಕಾರ ಕಲ್ಸಿದ್ರೆ ನಮ್ಮಪ್ಪ ಏನು ಸಂಸ್ಕಾರ ಕಲ್ಸಿಲ್ಲ ಅಂತಲ್ಲ ಅಂತ ಅಂತ ಆ, ತಿಂಡಿನೂ ಕೂಡ ಬಿಸಾಕಿ ಹೋಗ್ತಾಳೆ. ಆ ಹೋದಾಗ ಅದಕ್ಕೆ ಆದಿದ್ದನು, ಐಶ್ವರ್ಯ ಅವರೇ ತಿಂಡಿ ಅದು ಅಂತಾನೆ. ಸುಮ್ ಕೂತ್ಕೊಳ್ಳ, ತಂಗಿ ಪರ ವಹಿಸ್ಕೊಂಡ್ ಸುಮ್ನೆ ಕೂತಿದೀಯಾ ಅಂತ ಬೈದ್ಬಿಟ್ಟು ಹೊಟ್ಟೋಯ್ತಾಳೆ. ಆಮೇಲೆ ಅತ್ತ ಹೋದ್ಮೇಲೆ ಇಲ್ಲಿ ಎಲ್ರು ಕೂಡ ಸ್ವಲ್ಪ ಬೇಜಾರಾಗುತ್ತೆ, ಹೀಗ್ ಮಾತಾಡಿದ್ಲಲ್ಲ ಅಂತ ಹೇಳಿ. ಆದ್ರೂ ಕೂಡ ಸಾವರ್ಸ್ಕೊಂಡ್ ಸುಮ್ನಾಗ್ತಾರೆ. ಇತ್ತ ಮೀರಾ ಅವರು ಬರ್ತಾರೆ ಹೊರ್ಗಡೆಯಿಂದ ಬುಟ್ಟಿ ಹಿಡ್ಕೊಂಡು. ಬರ್ತಿದ್ದಾಗೇನೆ ಆ ಏನು ಮೀರಾ ಅವ್ರೆ ಎಲ್ಲಿಗೆ ಹೋಗಿದ್ರಿ, ದೇವಸ್ಥಾನದ ಪೂಜೆ ಎಲ್ಲ ಮುಗೀತಾ ಅಂತಾನೆ. ಹ್ಞೂನ್ರಿ, ಇನ್ನ ನಾಳೆ ಅಮ್ಮವ್ರಿಗೆ ವಿಶೇಷ ದಿನ ಅಲ್ವಾ, ಅಭಿಷೇಕ ಅದು ಇದು ಅಂತ ಇರುತ್ತೆ, ನಾಳೆ ವಿಶೇಷ ದಿನ ನಮ್ಮ ಮನೆಯಲ್ಲಿ, ಏನ್ ಹೇಳಿ ಅಂತ ಅಂತಾರೆ. ಆಮೇಲೆ ಎಲ್ಲ ಏನದು ಏನದು ಅಂತ ಅಂತಾರೆ. ಅಷ್ಟರಲ್ಲಾಗ್ಲೇ ಅಜ್ಜಿ ಬೇಸರ ಮಾಡ್ಕೊಂಡ್ ಕೂತಿರ್ತಾರೆ. ನೋಡು ಆದಿ ಸ್ವಲ್ಪ ಐಶ್ವರ್ಯ ಅಂದ್ರೆ ಸಾಕು ಆಗ್ಲೇ ವಾಲ್ತಾ ಇದ್ದಾನೆ ಅಂತ ಹೇಳಿ. ಅಮ್ಮ ಮದ್ವೆ ಆದ್ಮೇಲೆ ಹೆಣ್ಣಿನ ಮಾತು ಕೇಳೋದ್ ಸರ್ವೇ ಸಾಮಾನ್ಯ, ಈಗ ನಾನ್ ಮೀರವ್ರ ಮಾತು ಕೇಳ್ಬೇಕಾದ್ರೆ ನೀನು ಹೀಗೆ ಅನ್ಕೊಳ್ತಿದ್ಯಾ ಹೇಳು, ಸಹಜ ಅದು ಅಂತಂದ. ಆದ್ರೂ ನಾವೇನ್ ಮದ್ವೆ ತರ ಮಾಡ್ಲಿಲ್ವಲ್ಲ ಅಲ್ವಾ, ಆದ್ರೂ ಕೂಡ ನೋಡು ಎಲ್ಲೋ ಒಂದ್ ಕಡೆ ನಂದೇಯ ನನ್ ಸೊತ್ತು ಅನ್ನೋ ರೀತಿ ತೋರಿಸ್ತಾಳೆ ಅವಳು ಅಂತ ಅಂದ್ರಿ. ಏನೂ ಮಾಡಂಗಿಲ್ಲ ಅಮ್ಮ, ಹೆಣ್ಣು ಅದು ಸರ್ವೇ ಸಾಮಾನ್ಯ, ನನ್ ಗಂಡ ನನಗೆ ಎಲ್ಲ ಮೊದಲು ಆದ್ಯತೆ ಕೊಡ್ಬೇಕು ಅನ್ನೋದು ಅಂತ ಅಂದ್ರೆ. ಆಮೇಲೆ ಮೀರಾ ಬಂದು ಕೇಳ್ತಾರೆ, ಆ ನಾಳೆ ದಿನ ಏನ್ ವಿಶೇಷ ಹೇಳಿ ಅಂತ. ಯಾರಿಗೂ ಕೂಡ ಗೊತ್ತಾಗಲ್ಲ. ನಾಳೆ ನಮ್ ಗೌರಿ ಶಂಕರಂದು ಮದ್ವೆ ಆದ ವರ್ಷ ಕಣ್ರಿ, ಮೊದಲನೇ ವರ್ಷ ಅಂತ ಅಂದ್ರು. ಹೌದೇನು ಅಂತೇಳಿ ಬಹಳ ಸಂತೋಷ ಪಡ್ತಾರೆ ಪರಸ್ಪರ. ಹೇಗೆ ಆಚರಿಸೋದು ನಾವು ಅಂತ ಅಂತಾರೆ. ಕೇಳೋಣ ಗೌರಿ ಶಂಕರನ ಎಲ್ಲಾದ್ರೂ ಹೋಗ್ತಾರ ಅಥವಾ ಹೇಗೆ ಅದನ್ನ ಸೆಲೆಬ್ರೇಟ್ ಮಾಡೋದು ಅಂತ ಹೇಳಿ ಅಂತ. ಫೋನ್ ಮಾಡ್ತೀನಿ ತಡೀರಿ ಅಂತ ಅಂತಾರೆ. ಆಮೇಲೆ ಗ್ರೀಷ್ಮ ಎದ್ದೋಳು, ಅಮ್ಮ ಮಾಡ್ಬಿಡತ್ತಾಳು, ಗೌವಕ್ಕಂಗೆ ನೆನಪಿದ್ಯೋ ಇಲ್ವೋ ಅದನ್ನ ಪರೀಕ್ಷೆ ಮಾಡಿ ಸ್ವಲ್ಪ ಆಟ ಆಡ್ಸೋಣ ಅಂತ ಅಂತಾರೆ. ಆಮೇಲೆ ಅದು ಸರಿನೇ ಅಂತ ಅಂತಾರೆ. ಅಷ್ಟರಲ್ಲಿ ಫೋನ್ ಮಾಡೇ ಬಿಡ್ತಾರೆ. ಫೋನ್ ಮಾಡಿದ್ಮೇಲೆ ಆನಂತರ ಆ ಕಡೆಯಿಂದ ಗೌರಿ ಮಾತಾಡ್ತಾಳೆ. ಮಾತಾಡ್ಬಿಟ್ಟು ನಾಳೆ ಏನ್ ವಿಶೇಷ ಗೊತ್ತಮ್ಮ ಗೊತ್ತಮ್ಮ ನನಗೆ, ನೀನು ನಾಳೆ ನಮ್ಮ ಮದ್ವೆ ಆದ ದಿನ ನಮ್ಮಿಬ್ರದ್ದು, ಅದಕ್ಕೆ ಹೋಗಿ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡ್ ಬಂದಿದ್ಯಲ್ವಾ ಅಂತ ಅಂತಾರೆ. ಹೌದೇ ಅಂತ ಹೇಳಿ ಹೇಳ್ತಾರೆ.
ಆ, ಕೂತಿರ್ತಾಳೆ ಸುನಂದ. ಆ, ಖುಷಿ ಪಟ್ಕೊಂಡು, ಗೌರವ ನಿಮ್ ಮದ್ವೆದು ಒಂದ್ ವರ್ಷ ಆಗೋಯ್ತು ಆಗ್ಲೇ ಅಂತಾನೆ. ಹ್ಞೂ ಸುನಂದಕ್ಕ, ಆ, ಹೆಂಗ್ ಕಳ್ದೋಯ್ತು ಅನ್ನೋದು ಗೊತ್ತಾಗ್ಲಿಲ್ಲ ನನ್ಗೆ ಶಂಕರ್ ಅವ್ರ ಪ್ರೀತಿ ಒಳಗೆ ಅಂತ. ಹಂಗೆ ಕಣವ್ವ, ಪ್ರೀತಿಸೋರಿದ್ರೆ ಗಳಿಗೆ ಹೋಗದೆ ಗೊತ್ತಾಗಲ್ಲ ಅಂತ ಹೇಳಿ ಹೇಳ್ತಾಳೆ. ಹ್ಮ್ ಹ್ಞೂ ಅಕ್ಕ, ಅವರು ಪ್ರೀತಿಸೋ ಇದ್ರಲ್ಲಿ ನನಗೆ ಗೊತ್ತೇ ಆಗ್ಲಿಲ್ಲ ನೋಡಿ, ತಡೀರಿ ಈಗ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಕೇಳಿ ನೋಡ್ತೀನಿ ಅಂತ ಅಂತಾಳೆ. ಅತ್ತ ಆ, ಗ್ರೀಷ್ಮ ಎಲ್ರು ಕೂಡ ಆ, ಏನ್ ಮಾಡೋದು ಇದಕ್ಕೆ ಅಂತ ಅಂದ್ರೆ, ಆನಂತರ ಶ್ರೀನಿವಾಸ ಮೂರ್ತಿ ಇದ್ದವರು ಇನ್ನು ಶಂಕರನಿಗೆ ಗೊತ್ತಿದೆಯೋ ಇಲ್ವೋ, ಗೊತ್ತಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋ ಚಿತ್ರಣ ಕಣ್ಮುಂದೆನೇ ಇದೆ. ಹ್ಮ್ ಅಪ್ಪ ಹಾಗೆಲ್ಲ ಇಲ್ಲ, ಗವ್ವಕ್ಕ ಅವಳೇ ಒಂಥರ ಆ, ಅದ್ರಲ್ಲಿ ವಿಶೇಷ ಅವಳು ಅಂತ ಹೇಳ್ತಾನೆ. ಓ ನೀವೆಲ್ಲ ಹೆಣ್ಮಕ್ಳು ಒಂದೇ ಸುಮ್ನಿರಮ್ಮ, ಬರ್ತಡೆ ಮದ್ವೆ ಆದ ದಿನ ಇವೆಲ್ಲ ಮರ್ತ್ಬಿಟ್ರೆ ಮುಗ್ದೋಯ್ತು ಗಂಡಸಿನ ಕತೆ ಅಂತ ಅಂತಾರೆ. ಹಂಗಂದಾಗ ಅಯ್ಯೋ ನಿಮ್ಮ ಅಮ್ಮನೇ ಒಂದಿನ ಬರ್ತಡೆ ಮರೆಯೋದಕ್ಕೆ ನೋಡ್ಬೇಕಿತ್ತು ಅಂತ ಅಂತಾರೆ. ಅವ್ರ ಅಜ್ಜಿನೂ ಕೂಡ ಖುಷಿ ಖುಷಿಯಾಗಿ ಆ ಕಡೆ ಮುಖ ನೋಡ್ತಾರೆ. ಸರಿ, ಆ ಇತ್ತ ಬರ್ತಾಳೆ ಶಂಕರ ಅವ್ರ ಹತ್ರ, ನಾನು ಮಾತಾಡ್ಬೇಕು ನಿಮ್ಮ ಹತ್ರ ಅಂತ ಅಂತಾರೆ. ಮಾತಾಡ್ಬೇಕು ಅಂತ ಗೌರಿ ಜೋಗಿಯವರೇ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಅಂತಾರೆ. ಅಮ್ಮಿಯವರೇ ಒಂದ್ ಐದ್ ನಿಮಿಷ ತಡೀರಿ, ನಾನು ಫೋನಲ್ಲಿ ಮಾತಾಡ್ತಾ ಇರೋದು ಅಂತಾರೆ. ನಾನ್ ನಿಮ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾ ಇಲ್ವಾ ಅಂತ ಫೋನ್ ಕಿತ್ಕೋತಾಳೆ. ನೀವು ಹೇಳಿ, ಅದೇನು ನೀವು ಮಾತಾಡೋದು ಹೆಚ್ಚು ನಾನು ಕೇಳೋದು ಹೆಚ್ಚು ಅಂತ ಅಂತ. ನಾಳೆ ಏನ್ ವಿಶೇಷ ಹೇಳಿ? ನಾಳೆಯಾ? ಹ್ಮ್ ನಾಳೆನೆ ಅಂತ ಅಂತಾರೆ. ಏನು ನಾಳೆ ಅಂತ ಯೋಚನೆ ಮಾಡಿ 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 ಇಡ್ತಾನೆ ಶಂಕರ. ಗೊತ್ತಾಗೋಲ್ದೆ ಏನು ಅಂತವ ಗೊತ್ತಾಯ್ತಾ ಇಲ್ಲ. ಗೌರಿ ಬೇಜಾರಾಯ್ತದೆ ಹಂಗ ಅಂತಿದ್ದಂಗೆ. ಸರಿ ಬಿಡಿ, ನಾಳೆ ನಿಮ್ ಫ್ರೆಂಡ್ಸು ಏನ್ ಕೆಲ್ಸ ಇದೆ ಅಂದ್ರೆ ಏನ್ ಮಾಡ್ತೀರಾ? ಹೋಗಕ್ಕಿಲ್ಲ ಅಂತೀನಿ ಅಂತಾನೆ. ಹಿಂಗಂದಾಗ ಇವ್ರಿಗೊಂದ್ ಕಡೆ ಖುಷಿ ಆಯ್ತದೆ. ಇನ್ನ ನಿಮ್ ಫ್ರೆಂಡ್ಸು ಕೋಳಿ ಚುರುಮುರಿ ಕರೆದ್ರು ಹೋಗಲ್ವಾ? ಆ ಅಪ್ಪ ಕರೆದ್ರು ಹೋಗಲ್ಲ ಅಂತೀನಿ ಅಂತ ಅಂತಾನೆ. ಹಂಗಂದಾಗ ಒಂದ್ ಕಡೆ ಅವಳಿಗೆ ಖುಷಿನೇ. ಸರಿ, ಮಾವಯ್ಯ ಏನಾದ್ರೂ ಕೆಲ್ಸ ಇದೆ ಹೋಗ್ಬರೋಣ ಅಂದ್ರೆ ಏನ್ ಮಾಡ್ತೀರಾ? ಅಪ್ಪ ಹೇಳಿದ್ಮೇಲೆ ಏನ್ ಮಾಡಕ್ಕಾಗತ್ತೆ, ಒಂದ್ ದಿನ ಎರಡ್ ದಿನ ಇಲ್ಲ, ಒಂದ್ ವಾರ ಹೋಗ್ಬೇಕು ಅಂದ್ರೂ ಹೋಗ್ಬೇಕಾಯ್ತದೆ ಅಂತ. ಯಾಕೆ? ಹ್ಞೂ ಮತ್ತೆ ಈಗ ಅಪ್ಪ ಹೇಳೋನ ಮೇಲೆ ಏನಾದ್ರೂ ಒಂದು ವಿಶೇಷ ಇದ್ದೇ ಇರ್ತದೆ, ಹೋಗ್ ಬರ್ತೀನಿ. ಅದ್ಯಾಕೆ ಅಷ್ಟೊತ್ತಿಂದ ಹಿಂಗಾಡ್ತಿದ್ದೀರಾ? ಅದೇನ್ ಹೇಳಿ, ಏನೂ ಇಲ್ಲ, ಸುಮ್ಮನೆ ಕೇಳ್ದೆ. ನಾಳೆ ಏನ್ ದಿನ ಗೊತ್ತಿದ್ದು ಹೋಯ್ತೀರಾ? ನಾಳೆ ಏನು ಇವತ್ತು ಕಳೀತದೆ, ನಾಳೆ ಬರ್ತದೆ, ಅದ್ರೊಳಗೇನ್ ವಿಶೇಷ? ನಾಳೆ ನಿಜವಾಗ್ಲೂ ಯಾವ ದಿನ ಅಂತ ಗೊತ್ತಿಲ್ವಾ? ನಾಳೆ ಇನ್ಯಾವ ದಿನ, ಬುಧವಾರನೋ ಗುರುವಾರನೋ ಆಗಿರ್ತದೆ. ಇಲ್ಲ ಅಂದ್ರೆ ಏನು ಫ್ರೆಂಡ್ಶಿಪ್ ಡೇನಾ?
ಹ್ಞೂ, ರಸಬಂಧನ ರಕ್ಷಾಬಂಧನ ಅಂತಾನೆ. ಇಲ್ಲ ಇಲ್ಲ, ಅದು ಮೊನ್ನೆ ಆಗೋಯ್ತು. ಮತ್ತೆ ಇನ್ನೇನು? ನಾಗರ ಪಂಚಮಿ, ಮತ್ತೆ ಇನ್ನೇನು ಅಂತ ಯೋಚನೆ ಮಾಡ್ತಾನೆ. ಆಮೇಲೆ ಆಮೇಲೆ ನೀವೇ ಹೇಳಿ, ಗೊತ್ತಾಯ್ತಲ್ಲ ಹೇಳಿ. ವ್ಯಾಲೆಂಟೈನ್ಸ್ ಡೇ, ವ್ಯಾಲೆಂಟೈನ್ಸ್ ಡೇನಾ ವರ್ಷದಲ್ಲಿ ಎರಡ್ಕಿತ ಮಾಡಾರ ಅಂತ ಅಂತ ಹಂಗಂತಿದ್ದಂಗೆ ಮುನ್ಸ್ಕೊಂಡು ಹೋಗ್ಬಿಡ್ತಾಳೆ. ಯಾಕೆ ನನ್ನ ಮಮ್ಮಿಯವ್ರು ಸಿಟ್ ಮಾಡ್ಕೊಂಡು ಹೋಗ್ಬಿಟ್ರಲ್ಲ, ಯಾಕೆ, ಏನ್ ಕಾರಣ ಗೊತ್ತಾಗೋಲ್ದೆ ಅಂತ ಅಂತಾನೆ. ಆಮೇಲೆ ಸುನಂದನು ಕೂಡ ಸಂಭ್ರಮ ಪಡ್ತಾ ಇದ್ದಾಳೆ. ಅದೇ ರೀತಿ ಇವಳು ಕೂಡ ಎಲ್ಲ ವಿಚಾರಿಸ್ಕೊಂಡು ಆಮೇಲೆ ಬೇಸರ ಆಗತ್ತೆ. ಆಮೇಲೆ ಕರಿತಾನೆ ಅವರಪ್ಪ. ಅವರಪ್ಪ ಕರೆದ್ಬಿಟ್ಟು, ಅಲ್ಲೋ ನೀನೊಂಚೂರು ತೀರ್ಥಹಳ್ಳಿಗೆ ಹೋಗಿ ಬರ್ಬೇಕು ಅಂತಾನೆ. ಯಾಕಪ್ಪಯ್ಯ ತೀರ್ಥಹಳ್ಳಿ ತೀರ್ಥ ಕೊಟ್ಟಾರೆ ಅಂತಾನೆ. ಹೊಸ ಸುಮ್ಕಿರ್ಲಿಲ್ಲ, ಗರ್ಭಿಣಿ ಹೆಂಗಸರಿಗೆ ಚಂದಾಗಿ ಔಷಧಿ ಕೊಟ್ಟಾರಂತೆ, ಅಂತ ಮುಖದ ಕೆಲಸ ಅಂದ್ಮೇಲೆ ಹೋಗ್ ಬರ್ತೀನಿ ಗೌರವ, ಅವನ ಜೊತೆ ನೀನು ಹೋಗ್ಬೇಕು ಅಂತ. ಅಪ್ಪಯ್ಯ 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 ಕೋಟಿಗೊಬ್ಬ ಅಪ್ಪಯ್ಯ ಅಂತ ಖುಷಿಯಾಗಿ ಒಪ್ಕೊಳ್ತಾನೆ. ಆಮೇಲೆ ಗೌರಿ ಮನ್ಸಲ್ಲೇ ಬಹಳಷ್ಟು ಸಂತೋಷ ಪಡ್ತಾಳೆ, ಸದ್ಯ ನಾಳೆ ಇವ್ರ ಜೊತೆ ಹೋಗೋದ್ರಿಂದ ಜೊತೆನಲ್ಲಿ ಇರೋಂಗಾಯ್ತಲ್ಲ, ಕಡೆ ಪಕ್ಷ ಜೊತೆನಲ್ಲೇ ಇರ್ಬೋದು ಒಟ್ಟೊಟ್ಟಿಗೆಯ ಅಂತ ಖುಷಿ ಪಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದವೇ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. Thanks for watching. ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳೆಲ್ರಿಗೂ ಕೂಡ.